ಹಾಯ್, ಎಲ್ಲರಿಗೂ ನಮಸ್ಕಾರ. ಕೃಷಿಗೆ ಸಂಬಂಧಿಸಿದಂಥ ಕ್ರಾಂತಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಹಸಿರು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟೈತೆ ಅಂದ್ರೆ ಗೋಧಿ ಮತ್ತು ಆಹಾರ ಧಾನ್ಯಗಳ ಬೆಳೆಗೆ. ಇದಕ್ಕೆ ಇದರ ಪಿತಾಮಹ ಯಾರಂದ್ರೆ ನಾರ್ಮನ್ ಬೋರ್ಲಾಗ್. ಈಗ ಶ್ವೇತ ಕ್ರಾಂತಿ ಅಂತ ಕರಿತೀವಿ ಅಥವಾ ಬಿಳಿ ಕ್ರಾಂತಿ ಅಥವಾ ಕ್ಷೀರ ಕ್ರಾಂತಿ. ಇದಕ್ಕೆ ಸಂಬಂಧಪಟ್ಟ ಪಿತಾಮಹ ಯಾರಪ್ಪ ಅಂದ್ರೆ ವರ್ಗೀಸ್ ಕುರಿಯನ್. ಇದು ಯಾವುದಕ್ಕೆ ಸಂಬಂಧಪಟ್ಟೈತೆ ಅಂದ್ರೆ ಹಾಲು ಉತ್ಪಾದನೆಗೆ ಸಂಬಂಧಪಟ್ಟೈತಿ. ಹಾಗೆ ಹಳದಿ ಕ್ರಾಂತಿ ಎಣ್ಣೆಕಾಳುಗಳಿಗೆ ಸಂಬಂಧಪಟ್ಟದ. ಹಾಗೆ ಸುವರ್ಣ ಕ್ರಾಂತಿ ತೋಟಗಾರಿಕಾ ಬೆಳೆ, ಹಾಗೂ ಬೆಳ್ಳಿ ಕ್ರಾಂತಿ ಆಮೇಲೆ ಕೋಳಿ ಮತ್ತು ಮೊಟ್ಟೆ ಸಾಗಾಣಿಕೆ. ಹಾಗೆ ಕೆಂಪು ಕ್ರಾಂತಿ ವಿಶಾಲ್ ತಿವಾರಿ ಅವರು, ಯಾವುದಕ್ಕಂದ್ರೆ ಮಾಂಸ. ಆಮೇಲೆ ಕಾಮನಬಿಲ್ಲು ಕ್ರಾಂತಿ ನಿತೀಶ್ ಕುಮಾರ್ ಅವರು. ಇದು ಯಾವುದಂದ್ರೆ ಏಳು ಬಣ್ಣ ಏಳು ಬಣ್ಣಗಳಿಗೆ ಸಂಬಂಧಪಟ್ಟಂಥ ಬೇಳೆಕಾಳುಗಳಿಗೆ ಸಂಬಂಧಪಟ್ಟ ಒಂದು ಕ್ರಾಂತಿಯಾಗಿರುತ್ತೆ. ಇನ್ನು ಬೂದು ಕ್ರಾಂತಿ ಯಾವುದಕ್ಕೆ ಸಂಬಂಧಪಟ್ಟೈತೆ ಅಂದ್ರೆ ರಸಗೊಬ್ಬರ. ಹಾಗೆ ಕಂದು ಕ್ರಾಂತಿ ಇದು ಎಣ್ಣೆ ಅಥವಾ ಚರ್ಮದ ಒಂದು ವಸ್ತುಗಳಿಗೆ ಸಂಬಂಧಪಟ್ಟದ. ಈಗ ನೀಲಿ ಕ್ರಾಂತಿ ಯಾವುದಕ್ಕಂದ್ರೆ ಮೀನುಗಳಿಗೆ ಸಂಬಂಧಪಟ್ಟದ. Okay, thank you.